ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ AB Halli Hudga ಮಾತಾಡ್ತಾ ಇರೋದು. ಇವತ್ತು ನಾನು ಹೊಲ ಕುಯ್ಸ್ಬೇಕಾಯಿತು, ಅದಕ್ಕೇ machine ಹೇಳಿದ್ದೆ. ಹೊಲದ ಹತ್ರ ಬಂದೆ ಸ್ನೇಹಿತರೆ. ಎಲ್ಲ ಹೊಲ ಎಲ್ಲ ಬಿದ್ದೋಗ್ಬಿಟ್ಟೈತೆ. ಇಲ್ಲಿ ನಮ್ಮ ಕಡೆ ಏನಪ್ಪ ಅಂದರೆ ಗಂಟೆಗೆ 2800 ರೂಪಾಯಿ ತಗೋತಾರೆ ಸ್ನೇಹಿತರೆ. ಅವರೇ ಕುಯ್ದು ragi ಮಾಡಿ ಅಲ್ಲೇ ಕೊಟ್ಬಿಡ್ತೈತೆ ರಾಗಿನ. ನೋಡ್ಬೋದು, ಇದೇ ನಮ್ಮ ಜಮೀನು ಪೂರ್ತಿ. ಆ ಹೊಲ ಎಲ್ಲ ಮನೆ ಕಪ್ಪಡ ಸ್ನೇಹಿತರೆ. machine ಕೂಡ ಬರ್ತೈತೆ ಕುಯ್ಯೋಕ್ಕೆ ಅಂತಲೇ. ನೋಡೋಣ ಯಾವ ಥರ ಕುಯ್ತದೆ ಅಂತ ನೋಡೋಣ ಸ್ನೇಹಿತರೆ. machine ಇವಾಗ ಸ್ಟಾರ್ಟ್ ಆಯಿತು. ಇವಾಗ ಟೈಮಿಂಗ್ಸ್ 1:15. ಮುಂದೆ ಅದು ರೊಟೇಟ್ ಆಗ್ತಾ ಇದ್ರೆ ಅದು ಬಿದ್ದಿರೋ ಹುಲ್ಲನ್ನು ಎತ್ತೆತ್ತಿ ಕೊಡ್ತಾ ಇರ್ತದೆ ಸ್ನೇಹಿತರೆ. ಅದು ಮುಂದೆ ತಿರುಗ್ತಾ ಇರೋದು, ಅದು ಬಿದ್ದಿರೋ ಹುಲ್ಲನ್ನು ಎತ್ತೆತ್ತಿ ಕೊಡ್ತಾ ಇರ್ತದೆ. ಅದು ಕಟ್ ಮಾಡಿ ಒಳಗೆ ಕೇಳ್ಕೊಂಡು ರಾಗಿನ ಅಲ್ಲೇ ಸ್ಟೋರ್ ಮಾಡಿ ಮೇಲ್ಗಡೆ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದು ಮೇಲ್ಗಡೆ, ಆ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಅದ್ರೊಳಗಡೆ ragi ಸ್ಟೋರ್ ಆಗುತ್ತೆ ನೋಡಿ. ಹುಲ್ಲು ಇಲ್ಲಿ ಹಿಂದೆಯಿಂದ ಬಿದ್ದೋಗ್ಬಿಡ್ತದೆ ನೋಡಿ ಸ್ನೇಹಿತರೆ. ಹುಲ್ಲು ಕಾಣ್ತಿದೆಯಲ್ಲ, ಹುಲ್ಲು ಹಿಂದೆ ಆ ಥರ ಬಿದ್ದೋಗ್ಬಿಡ್ತೈತೆ. ಅದು ಒಣಗಿದ್ಮೇಲೆ ನಾವು ಕಟ್ಟಿ ದನಗಳಿಗೆ ಮೆದೆ ಹಾಕೋತೀವಿ. ನೋಡಿ ಸ್ನೇಹಿತರೆ, ಹುಲ್ಲನ್ನು ಎಷ್ಟು ಚೆನ್ನಾಗಿ ಹರಿಯಾಗ್ತೈತೆ ಅಂತ ನೋಡ್ಬೋದು ನೀವು. ಹುಲ್ಲು ಕೂಡ ಪುಡಿಯಾಗಿಲ್ಲ ಜಾಸ್ತಿ, ಹಸುಗಳಿಗೆ ತಿನ್ನಕ್ಕೆ ಚೆನ್ನಾಗಿರ್ತೈತೆ. ಚೆನ್ನಾಗಿ ಕುಯ್ತೈತೆ ಸ್ನೇಹಿತರೆ machine ಬಲ್ಕರ್ ಅಂತ ಚೆನ್ನಾಗಿ ಕುಯ್ತಾ ಸ್ನೇಹಿತರೆ. ಇದು ಬರ್ಲಿಲ್ಲ ಅಂದಿದ್ರೆ ರೈತರಿಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಇದನ್ನ machine ಎಲ್ಲ ಕಂಡು ಹಿಡ್ದಿರೋದ್ರಿಂದ ರೈತರು ಕೂಡ ಆರಾಮಾಗಿ ಬೆಳೆಗಳನ್ನ ಮಾಡ್ಕೊಂಡ್ಬಿಡ್ತಾರೆ.
ನೋಡಿ ಸ್ನೇಹಿತರೆ, ಹುಲ್ಲಿನ ಹರಿ ಯಾವ ತರ ಬಿದ್ದೈತೆ ಅಂತ ಕಾಣಿಸ್ತೈತೆ. ಇಷ್ಟ ಐತೆ.